ಇದು ಸಾಮಾನ್ಯ ಅಂತ ಏನು ಭಾವಿಸ್ತೀಯಲ್ಲ ಜಗತ್ತ, ಇದೊಂದು ವಿಷಯಗಳ ಜಗತ್ತು, ಜಡ ಜಗತ್ತಂತ ಏನು ತಿಳ್ಕೋತೀಯಲ್ಲ, ಇದನ್ನು ಕೈ ಬಿಡು. ಇದು ದೇವನ ಜಗತ್ತ. ಇಲ್ಲಿ ಪ್ರತಿಯೊಂದು ವಸ್ತುವಿಗೂ ದೇವನ ಸ್ಪರ್ಶಾದ ಪವಿತ್ರ ಅಂತ ಭಾವಿಸು. ಈ ಜಗತ್ತನ್ನೇ ಪವಿತ್ರ ಅಂತ ಭಾವಿಸು. ನೋಡು, ಸೂರ್ಯ ಕಂಡಾಗ ದೇವನನ್ನು ಕಂಡಷ್ಟು ಸಂತೋಷ ಪಡು. ಆಗುವುದಿಲ್ಲೇನು? ಭಾರತೀಯರು ಎದ್ದು ಕೂಡಲೇ ಒಂದು ಮಂತ್ರ ಅಂತಾರೆ, ಅನ್ನೋದಿಲ್ಲ. ಆಗಿನ ಕಾಲದಲ್ಲಿ ಅಂತಿದ್ರು, ಇಡೀ ಭಾರತ ದೇಶದ ತುಂಬ ಮಂತ್ರ ಅಂತಿದ್ರು. ಓಂ ಭೂರ್ ಭುವಸ್ವಃ ತತ್ ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋನಃ ಪ್ರಚೋದಯಾತ್. ಏನ ಮಂತ್ರ? ಅದು ಸೂರ್ಯನ ಮಂತ್ರ. ಪರಮಾತ್ಮನೇ, ಸೂರ್ಯದೇವನೇ, ನಿನ್ನ ಬೆಳಕ ಎಂಥದದ. ಪರಮಾತ್ಮನೇ, ನೀನು ಸೂರ್ಯನ ಬೆಳಕಾಗಿ ನನಗೆ ಕಾಣಿಸ್ತಾ ಇದೆಯಲ್ಲ. ಇಷ್ಟೆಲ್ಲ ಬೆಳಕ ಭಗವಂತನೇ ನಿನ್ನ ಬೆಳಕ. ನೀನು ನನ್ನ ಕಾಣಲಿ, ಕಣ್ಣು ಕಾಣಲಿ, ಜಗತ್ತಿನ ಸೌಂದರ್ಯ ಅನುಭವಿಸಲಿ ಅಂತ ನೀನು ಬೆಳಕಾಗಿ ಕಾಣ ಬಂದಿಯಲ್ಲ. ನೀನು ಹೊರಗೆ ಹೆಂಗೆ ಬೆಳಗ್ತಾ ಇದೆ, ನನ್ನ ಬುದ್ಧಿಯನ್ನು ಒಂದಿಷ್ಟು ಬೆಳಗು, ನನ್ನ ಅಂತರಂಗವನ್ನು ಒಂದಿಷ್ಟು ಬೆಳಗು, ನನ್ನ ಒಳಗೆಲ್ಲ ಬೆಳಕ ಇರಬೇಕು. ಅದು ಜ್ಞಾನದ ಬೆಳಕು. ಇದು ಭೌತ ಬೆಳಕ ಸೂರ್ಯಂದು. ಇನ್ನೊಬ್ಬ ಸೂರ್ಯ ಜ್ಞಾನ ಸೂರ್ಯ, ಅವನೇ ದೇವರು, ಅದು ಜ್ಞಾನ ಬೆಳಕ. ಇಂಥ ತೇನ ತ್ಯಕ್ತೇನ ಭುಂಜೀಥಾಹ, ಇದು ಬಹಳ ಪವಿತ್ರ. ಈಗಲೂ ನಾವು ಮಾಡೋದಿಲ್ಲೇನು? ಈಗ ಯಾವುದಾದರೂ ಒಬ್ಬ ದೊಡ್ಡ ಸಂತರು, ಜ್ಞಾನಿಗಳು, ಅವರು ಇವರು ಇದ್ರು ಅಂದರೆ, ಅವರೇನಾದರೂ ಒಂದು ಸಾಮಾನ ಮುಟ್ಟಿ ಮುಟ್ಟಿ ಹೋಗಿದ್ರು ಅಂದರೆ ಇಂದಿಗೂ ಕಾಪಾಡಿರ್ತೆ. ಇದು ಸಾಮಾನ್ಯ ಅಲ್ಲ ಈ ಬಟ್ಟಲ. ಈಗಲೇ ಮಹಾತ್ಮ ಗಾಂಧಿಯವ್ರದ್ದೊಂದು ಚಮಚ ಇಲ್ಲ, ಇಲ್ಲೇ ಅಹ್ಮದನಗರದಾಗ, ಗಾಂಧಿನಗರದಾಗ ಇಟ್ಟಾರ, ಸಾಬರಮತಿ ಆಶ್ರಮದಲ್ಲಿ ಇಟ್ಟಾರ. ಸುಮ್ಮನೆ ಒಂದು ಚಮಚ, ಅದೇನು ಸಾಮಾನ್ಯ ಚಮಚ, ಆದರೆ ಅವರು ಮುಟ್ಟಿದ್ದು ಮಹಾತ್ಮ ಗಾಂಧಿ ಮುಟ್ಟಿದ್ದು ಅಂತ. ಅದೇ ಚಮಚ, ಅದರಾಗ ಏನು ಬದಲಾವಣೆ ಇಲ್ಲ. ಮಹಾತ್ಮ ಗಾಂಧಿ ಮುಟ್ಟದ ಕೂಡಲೇನು ಬಂಗಾರ ಚಮಚ ಆಗ್ತದೆ? ಏನಿಲ್ಲ, ಅದೇ ಚಮಚ. ಆದರೆ ನಮ್ಮ ಭಾವ, ನೋಡೋ ದೃಷ್ಟಿ ಬದಲ.
ದೃಷ್ಟಿ ಬದಲು. ಆಗ ಅದೇ ಮನೆ ಇರಬೇಕು, ನೋಡೋ ದೃಷ್ಟಿ ಬದಲಾಗಿರಬೇಕು. ಮನೆ ಇದು ಬರೇ ಮನೆಯಲ್ಲ, ಇದು ಪವಿತ್ರವಾದ ಮನೆ, ಇದು ದೇವ ಮನೆ, ಇದು ದೇವನ ಕರುಣೆಯ ಮನೆ. ನೋಡೋದು ಅಷ್ಟೇ, ನೋಡೋ ದೃಷ್ಟಿಕೋನ ಅಲ್ಲೇನು. ಈಗ ಒಂದು ಹೊಲ ಇರ್ತದೆ ಅಥವಾ ಒಂದು ಮನೆ ಇರ್ತದೆ. ಮನೆ ಮೊದಲ ಯಾರ್ದೋ ಇರ್ತದೆ, ಆ ಬಳಿಕ ಖರೀದಿ ಮಾಡ್ತೇವೆ. ಮಾಡಿದ ಕೂಡಲೇ ಆ ಮನೆಯತ್ತ ನೋಡೋ ದೃಷ್ಟಿ ಬದಲಾಗೇ ಬಿಡ್ತದೆ. ಮನೆ ಏನು ಬದಲಾಗಿಲ್ಲ, ಮೊದಲಿನ ಅವನ ದೃಷ್ಟಿನೂ ಬದಲಾಗ್ತದೆ, ಎರಡನೇದ ಅವನ ದೃಷ್ಟಿನೂ ಬದಲಾಗ್ತದೆ. ಮಾರ್ದವಾಗ ಏನಾದ್ರೆ ಏನು ಅಂತಾನೆ, ಕೊಂಡವಾಗ ಎಷ್ಟು ಚೆನ್ನಾಗ್ಯದ ಅಂತಾನೆ. ದೃಷ್ಟಿಕೋನ ಬದಲ, ಮತ್ತೇನೂ ಬದಲಾಗಿಲ್ಲ. ಮನೆ ಹಂಗ ಅದ, ಇಬ್ಬರು ಹಂಗ ಅದಾರ, ಮನಸ್ಸು ಬದಲಾಗ್ಯದ, ನೋಡೋ ದೃಷ್ಟಿ ಬದಲಾಗ್ಯದ, ದೃಷ್ಟಿ ಬದಲಾಗಿ. ಎಷ್ಟು ಆಶ್ಚರ್ಯದ ಜೀವನ ಅಂದ್ರೆ ಏನು, ಸಂಸಾರ ಸುಮ್ಮನೆ ಬದಲಾಗೋದು ಅಷ್ಟೇ. ನೋಡೋ ದೃಷ್ಟಿ ಬದಲಾಗೋದು. ಮೊದಲ ನೀವು ಎಲ್ಲಿದ್ರೆ ಗೊತ್ತಿಲ್ಲ, ನಿಮ್ಮ ಮನೆಯವ್ರು ಎಲ್ಲಿದ್ರು ಗೊತ್ತಿಲ್ಲ. ಯಾವುದೋ ಊರಾಗ ಅವ್ರ ಜನ್ಮ, ಅಲ್ಲಿ ಅವ್ರು ಬೆಳೆದವರು, ನೀವು ಈ ಊರಾಗ ಸದಲ್ಗದಾಗ ಬೆಳೆದವರು. ಅಕಸ್ಮಾತ್ ಲಗ್ನ ಆಯಿತು ಅಂದ್ರೆ ನೋಡೋ ದೃಷ್ಟಿಕೋನ ಬದಲಾಗ್ತದೆ. ಆ ಬಳಿಕ ಅವ್ರಿಗೆ ನೀವು ಅನಿಸ್ತದ, ನಿಮಗೆ ಅವ್ರು ಅನಿಸ್ತದ, ಜೀವನ ಬದಲಾಗ್ತದೆ. ಎಲ್ಲ ಬದಲು ಅವರಿದ್ದಂಗೆ ಇರ್ತಾರೆ, ನೀವಿದ್ದಂಗೆ ಇರ್ತೀರಿ, ಆದರೆ ದೃಷ್ಟಿ ಬದಲಾಗ್ತದ. ಅದೇ ವಿವಾಹ. ವಿವಾಹ ಅಂದ್ರೆ ಏನಲ್ಲ, ನೋಡೋ ದೃಷ್ಟಿ ಬದಲಾಗ್ತದೆ. ಇವ್ರು ನಮ್ಮವರು ಅಂತ ನೋಡಿದ್ರೆ ವಿವಾಹ, ಇವರು ನಮ್ಮವರು ಅಲ್ಲ ಅಂತ ನೋಡಿದ್ರೆ ಡೈವೋರ್ಸ್ ಅಷ್ಟೇ. ಎಲ್ಲದ ಹೇಳಿ? ಸ್ವಲ್ಪ ಒಂದೇ ಶಬ್ದ ನೋಡೋ ದೃಷ್ಟಿಕೋನ ಅಷ್ಟೆ. ಜಗತ್ತನ್ನು ನಾವು ಪರಿವರ್ತಿಸೋದು ಪ್ರಶ್ನೆ ಅಲ್ಲ, ನೋಡೋ ದೃಷ್ಟಿ ಬದಲ ಮಾಡಿಬಿಟ್ರೆ ಜಗತ್ತು ಸ್ವರ್ಗವೂ ಆಗ್ತದೆ, ಜಗತ್ತು ನರಕವೂ ಆಗೇ ಬಿಡ್ತದೆ. ಹಂಗ ನೋಡೋದು. ತೇನ ತ್ಯಕ್ತೇನ ಭುಂಜೇಥಾಹ, ತೇನ ತ್ಯಕ್ತೇನ ಭುಂಜೇಥಾಹ. ಆದ್ದರಿಂದ ಇದು ಸಾಮಾನ್ಯ ಜಗತ್ತ ಅಂತೇನು ನೋಡ್ತೀಯಲ್ಲ, ಈ ದೃಷ್ಟಿಕೋನವನ್ನು ಬಿಟ್ಟು ಬಿಡು.
ತೇನ ತ್ಯಕ್ತೇನ ಛಲೋತಾಗಿ ನೋಡು. ಇದು ದೇವನ ಸ್ಪರ್ಶ ಹೊಂದಿದಂಥ ಪವಿತ್ರವಾದ ದಿವ್ಯ ಜಗತ್ತು, ಡಿವೈನ್ ವರ್ಲ್ಡ್ ಅಂತ ನೋಡೊಂದು ಕ್ಷಣ, ಒಂದು ಕ್ಷಣ ನೋಡು, ಮನಸ್ಸಿಗೆಷ್ಟು ಹಿತ ಆಗ್ತದ. ತೇನ ತ್ಯಕ್ತೇನ ಭುಂಜಿತಾಹ. ಭುಂಜಿತಾಹ ಅಂದರೆ ಸಮೃದ್ಧ ಜೀವನವನ್ನು ಸಾಗಿಸು, ಅನುಭವಿಸು. ನೀನು ಜಗತ್ತಿಗೆ ಬಂದಿದ್ದು ಅನುಭವಿಸೋದಕ್ಕೆ, ಗಳಿಸೋದಕ್ಕಲ್ಲ, ಬರೀ ಕೂಡಿಡೋದಕ್ಕೇನು, ಅನುಭವಿಸೋದಕ್ಕೆ, ಅನುಭವಿಸೋದಕ್ಕೆ. ಒಬ್ಬ ಮನುಷ್ಯ ಬಂದ, ಒಂದು ಸುಂದರ ಮನೆ ಕಟ್ಟದ ಸದಲ್ಗದಾಗ. ಆ ಬಳಿಕ ಅಲ್ಲಿ ಹೋದ ಕೊಲ್ಲಾಪುರಕ್ಕೆ, ಅಲ್ಲೊಂದು ಮನೆ ಕಟ್ಟದ, ಮುಂಬೈಕ್ಕೊಂದು ಮನೆ ಕಟ್ಟದ, ದಿಲ್ಲಿಗೊಂದು ಮನೆ ಕಟ್ಟದ. ಅಷ್ಟೊತ್ತಿಗೆ 80 ಆಗಿತ್ತು. ಒಂದು ಮನೆಯಾಗಿಲ್ಲ. ತಗೊಂಡೇನು ಮಾಡೋದು? ಮನೆ ಕಟ್ಟೋದು ಅದಕ್ಕೆ, ಇರೋದಕ್ಕೆ, ಅನುಭವ ಪಡೋದಕ್ಕೆ. ಎಷ್ಟು ಬೇಗ ಅಷ್ಟು ಮನೆ ಕಟ್ಟೋದದ, ಎಷ್ಟು ದೀರ್ಘಕಾಲ ಅನುಭವಿಸಬೇಕೋ ಅನುಭವಿಸೋದು. ಬರೇ ಮಾಡ್ಕೋತ ಹೋದ್ರಲ್ಲ. ಈಗ ಇಡ್ತೇವಲ್ಲ, ಕೋಟಿ ಇಟ್ಟೇವಿ ಬ್ಯಾಂಕಿನಾಗ, ಅಬ್ಜ ಇಟ್ಟೇವಿ ಸ್ವಿಟ್ಜರ್ಲೆಂಡ್ದಾಗ. ಇಲ್ಲೇನು ಸ್ವಿಟ್ಜರ್ಲೆಂಡ್ ಅಂತ ಒಂದದ, ಬಹಳ ಚಲೋ ದೇಶ ಅದು. ನೀವು ತಂದಿಡ್ರಿ, ನಾವು ಬಳಸ್ತೇವಿ ಅಂತ ಅವರು. ನಿಮ್ಮ ಹೆಸರು ನಾವು ಯಾರಿಗೆ ಹೇಳೋದಿಲ್ಲ, ನೀವು ಹ್ಯಾಂಗೆ ತಂದ್ರಿ ಅಂತ ನಾವು ಕೇಳೋದಿಲ್ಲ. ಆರಾಮ ತಂದಿಡ್ರಿ, ನಾವು ಅದನ್ನು ರಕ್ಷಣೆ ಮಾಡ್ತೇವೆ, ಬಳಸ್ತೇವೆ, ಅದಕ್ಕೆ ನೀವು ನಮ್ಗೆ ರೊಕ್ಕ ಕೊಡ್ರಿ. ಎಷ್ಟು ಚಂದ ದೇಶ ಕಟ್ಟ್ಯಾರ. ಅಬ್ಜ ಇಟ್ಟರು, 10 ಅಬ್ಜ ಅಂದ್ರೆ 1000 ಕೋಟಿ ಇಟ್ಟರು, 10,000 ಕೋಟಿ ಇಟ್ಟರು, ಇಲ್ಲಿ ಮಾತ್ರ ಬಾಡಿಗೆ ಮನೆಯೊಳಗೆ ನಿಂತರು. ಎಷ್ಟು ಮಜಾ ಅದ. ಎಲ್ಲದ ಅನುಭವಿಸೋ ಒಂದು ಗುಡಿಸಲಾನೇ ಕಟ್ಟಿರಬೇಕು. We have to live in it like a kings and queens. ಒಬ್ಬ ಕವಿ ಹೇಳ್ತಾನೆ, may it be a cottage, but we have to live as kings and queens.
ಒಂದು ಗುಡಿಸಲು ಯಾಕಿರೋಲ್ಲ ಯಾಕೆ? ಅಲ್ಲೇ ಹೆಂಗಿರಬೇಕು ಅಂದ್ರೆ ರಾಜ ರಂಗ ರಾಣಿಯ ರಂಗಿರ್ಬೇಕು. ಒಳಗೆ ಗುಡಿಸಲಾದ್ರೆ ಏನಾಯಿತು? ನಮ್ಮ ಕಣ್ಣಿಗೆ it is A palace, ನಮ್ಮ ಕಣ್ಣಿಗೆ ಅದು ಅರಮನೆ. ನಾವೇ ರಾಜ ಆದ ಬಳಿಕ ನಾವು ಇರೋ ಜಾಗನೇ ಅರಮನೆ ಅಲ್ಲವೇ? ಒಂದು ದೊಡ್ಡ ಅರಮನೆ, ಒಬ್ಬ ಭಿಕ್ಷು ಒಳಗೆ ಹೊಕ್ಕ ಅಂದ್ರೆ ಅವೇನು ಶ್ರೀಮಂತ ಆಗ್ತಾನೇನು? ಅದು ಕುಟೀರ ಸಹಿತ, ಅದು ಅರಮನೆ ಸಹಿತ ಅದು ಧರ್ಮಶಾಲಾ ಆಗ್ತದೆ ಅವ ಹೋದ್ರೆ. ಒಂದು ಗುಡಿಸಲದಾಗ ಒಬ್ಬ ಶ್ರೀಮಂತ ಇದ್ದ ಅಂದ್ರೆ, ದೊಡ್ಡ ಮನಸ್ಸಿನ ಮನುಷ್ಯ ಇದ್ದ ಅಂದ್ರೆ ಅದು ಪವಿತ್ರ ಆಗಿ ಬಿಡ್ತದೆ, ಅದೇ ಅರಮನೆ ಆಗ್ತದೆ. ಹಾಗ ಬದುಕೋದದೆ. ತೇನ ತ್ಯಕ್ತೇನ ಭುಂಜೀಥಾಹ. ಏನ ಶಬ್ದ ಭುಂಜೀಥಾಹ? ಮನುಷ್ಯನೇ ಬದುಕಾಕ ಬಂದಿರೋದು, ಏನು ಸಾಯಾಕ ಬಂದೇವೇನು? ಬರೇ ಬದುಕಾಕ ಬಂದಿಲ್ಲ, ಶ್ರೀಮಂತ ಜೀವನ ಸಾಗ್ಸಾಕ ಬಂದೇವಿ. ಭುಂಜೀಥಾಹ ಮತ್ತು ಕಣ್ಣು ಎದಕ್ಕದಾವ? ನೋಡೋದಕ್ಕದಾವ. ಆದ್ರೆ ಏನರೇ ನೋಡೋದಲ್ಲ. ಕಣ್ಣು ಎದಕ್ಕದಾವ? ನೋಡೋದಕ್ಕೆ. ಚಲೋ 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 ಏನ ನೋಡಿದರೆ ಮನಸ್ಸು ಅರಳುತ್ತದ ಅದನ್ನು ನೋಡೋದಕ್ಕೆ. ಇಲ್ಲೇನು ಇದು ಹೂವ ನೋಡಿದರೆ ಅರಳೋದಿಲ್ಲ, ಯಾರ ಮನಸ್ಸು ಅರಳೋದಿಲ್ಲ. ಎಂಥ ಒಬ್ಬ ದಡ್ಡದಾನಂದರೂ ಅವಾಗ ಗೊತ್ತು, ಇದನ್ನು ನೋಡಿದ ಕೂಡಲೇ ಮನಸ್ಸು ಮುಖ ಅರಳೋದಿಲ್ಲ. ಹೇಳಿ, ಇದು ಇಡೋ ಬದಲು ಇಲ್ಲೇ ಒಂದು ಪಿಸ್ತೂಲ ಇಟ್ಟಿದ್ರೆ ನಿಮ್ಮ ಗತಿ ಏನು ಹೇಳಿ? ಇಲ್ಲೊಂದು ಪಿಸ್ತೂಲ ಬೇಡ, ಒಂದು ಬಾಂಬು ಒಂದು ನಿಮಿಷ ಕೂಡ್ತದ್ದಲ್ಲ, ನೀವು ಎದ್ದ ಹೊಕ್ಕಿದ್ರಿ, ಯಾವಾಗ ಹಾರ್ತದ ಗೊತ್ತಿರ್ದಲ್ಲ. ಹೂವದಾವಂತ ಎಲ್ಲರೂ ಕುಂತಿದ್ದು ಆನಂದವಾಗಿ ನಿರ್ಭಯವಾಗಿ, ಹೌದಲ್ಲ ಹೇಳಿ? ನಾನಾರ ಎಲ್ಲಿ ಕೂಡ್ತಿದ್ದೆ, ಇಲ್ಲಿ ಬರೋಟ್ಟಿಗೆ ಹಿಂಗೆ ಬಾಂಬ್ ಇಟ್ಟಿದ್ರು ಅಂದ್ರೆ ಎಲ್ಲೇ? ಇದು ಅಲ್ಲ. ತೇನ ತ್ಯಕ್ತೇನ ಭುಂಜೀಥಾಹ, ಬದುಕಬೇಕು ಚಲೋ ಚಲೋದು ನೋಡ್ಕೋತ, ಚಲೋದು ಸಂಗ್ರಹಿಸ್ಕೋಂತ, ಚಲೋದು ಮಾಡ್ಕೋಂತ ಬದುಕಬೇಕು ಮನುಷ್ಯ. ಭುಂಜೀಥಾಹ, ಅದಕ್ಕೆ ಭುಂಜೀಥ ಅಂತಾರೆ. ಚೆನ್ನಾಗಿ ಇರು, ಬದುಕು, ಬಾಳು. ಹುಡುಗರಿಗೆ ಹೇಳ್ತಾ ಇದ್ದಾರೆ, ಋಷಿ ಹೇಳ್ತಾ ಇದ್ದಾನೆ, ಚೆನ್ನಾಗಿರಬೇಕು ನೀವು. ತೇನ ತ್ಯಕ್ತೇನ ಭುಂಜೀಥಾಹ, ಇನ್ನೊಂದು ಅರ್ಥ, ನಿಮಗೆ ಏನು ಸಿಕ್ಕದ ಅದರೊಳಗೆ ಮಜಾದಾಗಿರ್ಬೇಕು.
ತೇನ ತ್ಯಕ್ತೇನ, ದೇವರೇನ ನಮಗ್ ಕೊಟ್ಟಾನ ಅಂದ್ರೆ ದೇಹ ಕೊಟ್ಟಾನ, ಇದ ಮುಖ್ಯವಾದದ್ದು. ಸುಂದರ ದೇಹ ಕೊಟ್ಟಾನ, ಇಂದ್ರಿಯಗಳನ್ನು ಕೊಟ್ಟಾನ, ಒಳಗ ಬುದ್ಧಿಯನ್ನ ಇಟ್ಟಾನ. ಏನು ಕೊಟ್ಟಾನಲ್ಲ ಅದೇ ಭಗವಂತ ಕೊಟ್ಟದ್ದು. Allotted by him to us. ಅದೇ ದೇವರು ನಮಗೆ ಕೊಟ್ಟಿದ್ದು. ಇದೊಂದು ನಮ್ಮದಿದು. ಇದು ಹೆಂಗ ಇರಲಿ, ಸಣ್ಣದಿರಲಿ ದೊಡ್ಡದಿರಲಿ. ಕೆಲವ್ರದ್ದು 100 ಕಿಲೋ ಅದ, ಕೆಲವ್ರದ್ದು 50 ಕಿಲೋ ಅದ, ಕೆಲವರು 7 ಫೂಟ್ ಅದಾರ, ಕೆಲವ್ರು 4 ಫೂಟ್ ಅದಾರ. ಎಷ್ಟಿದ್ರೇನು ಬದುಕೋದಕ್ಕೆ 7 ಫೂಟ್ ಬೇಕಂತ ಎಲ್ಲದ, 4 ಫೂಟ್ ಆಗೋದಿಲ್ಲ ಅಂತ ಎಲ್ಲದ. ಏನು ಇರಿಬಿಗಳು ಬದುಕ್ತಾವ, ಎಷ್ಟು ಚಂದಿಲ್ಲೇನು, ಒಂದು ಬಾವೆ ಮೀಟ್ರ್ಗಟ್ಟಲೆ ಇರ್ತಾವೆ, ನಾವು ಒಂದು ಇಟ ಇರ್ತಾವೆ. ಏನು ಚಲೋ ಚಾರ ಆ್ಯಕ್ಟಿವ್, ಎಷ್ಟು ಚುರುಕ್ತನ. ಒಂದು ಕ್ಷಣಾರೇ ವಿಶ್ರಾಂತಿಯಿಂದ ಹಾಲಿಡೇ ಅದ ಅಂತ ತಿಳ್ಕೊಂಡು ಎಲ್ಲರೇ ಇರಿಬಿಗಳು ಕುಂತ ಮಲ್ಕೊಂಡಾವೇನು ಎಲ್ಲರೇ ಹೇಳಿ? ಒಂದರೆ ಗುಬ್ಬಿ, ಇಂದು ಚಲೋ ಇಲ್ಲ ದಿವಸ, ಇಂದ ನಾನು ಏನೂ ಮಾಡೋದಿಲ್ಲ ಅಂತ ಯಾವ್ದಾರ ಗಿಡದಾಗ ಕೂತು ನಿದ್ರೆ ಮಾಡ್ತದೇನು? ಇಲ್ಲ. ಸೂರ್ಯ ಇನ್ನ ಉದಿಸೋಕಿತ ಮೊದಲೇ ಹಾಡ್ತದೆ. ಸೂರ್ಯ ಹೋಗಿ ಮುಳುಗೋ ತಕ ಹಾಡ್ಕೋತ ಇರ್ತದೆ. ಕತ್ತಲೆ ಆಯಿತು ಅಂದ್ರೆ ಮಲ್ಕೊಂಡ್ಬಿಡ್ತದೆ ಅಷ್ಟೆ. ಜೀವನ ಹೆಂಗದೆ ನಮ್ಮದು, ಕತ್ತಲೇನೂ ಇಲ್ಲ, ಬೆಳಕು ಇಲ್ಲ. ಯಾವಾಗ ಸೂರ್ಯ ಹೊರಡ್ತಾನ ಅದು ಹೋಗೇ ಬಿಟ್ಟದು. ಇಲ್ಲೆಲ್ಲ ಮುಂಬೈದಾಗ ಯಾವಾಗ ಸೂರ್ಯ ಹೊರಡ್ತಾನೋ, ಯಾವಾಗ ಚಂದ್ರ ಹೊರಡ್ತಾನೋ, ಯಾಕೆಂದರೆ ಮನೆಗಳು ಹಿಂಗದಾವ, ಅವು AC, ಒಳಗೆ ಏನೂ ಬರೋದಿಲ್ಲ, ದೀಪನೂ ಬರೋದೇ, ಇದು ಬೆಳಕ ಬರೋದಿಲ್ಲ ಒಳಗೆ. ನಮ್ಮ ಬೆಳಕು ನಾವೇ ಮಾಡ್ಕೋಬೇಕು. ಅದರಾಗ ಅವರು ಒಂದು ಬೆಡ್ರೂಮ್ ಮಾಡಿರ್ತಾರೆ, ನೋಡ್ಬೇಕು ನೀವು ಚಂದ. ಆ ಬೆಡ್ರೂಮ್ ಹಿಂಗಿರ್ತದ, ಹೊರಗಿಂದ ಏನೂ ಬರೋದಿಲ್ಲ. ಆದ್ರೆ ಲೈಟ್ ಹಿಂಗೆ ಮಾಡಿರ್ತಾರೆ, ಚಂದ್ರ ಉದಿಸ್ತಾನ ಅಲ್ಲೇ, ಅಲ್ಲೇ ಚಿಕ್ಕಿಗಳು ಕಾಣಕ್ಕೆ ಶುರುವಾಗ್ತಾವ. ಇವ ಹಾಸಿಗೆ ಮೇಲೆ ಮಲಗಿರ್ತಾನೆ, ಸುತ್ತಮುತ್ತ ಸಾಗರದ ಧ್ವನಿ ಶುರುವಾಗ್ತದೆ, ಏನು ತೆರೆಗಳ ಬಂದಂಗಾಗ್ತದೆ. ಮತ್ತೆ ಎಲ್ಲದಾನ? ಕೋಣೆಗದ, ಏನೋ ಇಲ್ಲಲ್ಲೇ. ಇದು ಜೀವನ.
ಭುಂಜೀಥಾಹ, ನಮಗೇನು ದೇವರ ಕೊಟ್ಟಿದಾನ ಅದನ್ನೇ ಅದ್ಭುತ ಮಾಡಿ ಅನುಭವಿಸ್ತಾ ಇರಬೇಕು ಮನುಷ್ಯ. ದೇವರು ಏನೆಲ್ಲ ಕೊಟ್ಟಾನ, ಏನೆಲ್ಲ ಕೊಟ್ಟಾನ. ಶರೀರ 4 ಫೂಟೇನು 7 ಫೂಟೇನು, ಏನು ಗಿನೆಸ್ದಾಗ ಬರೇ ದಾಖಲೆ ಮಾಡಕ್ಕೆ ಬದುಕೇವೇನು ನಾವು? ಎಲ್ಲೇನು ಕೆಲವರು ದಾಖಲೆ ಮಾಡ್ತಾರೆ. ಏನು ಮಾಡ್ತಾರೆ? ಇವನಷ್ಟು ಎತ್ತರ ಯಾರೂ ಇಲ್ಲ ಜಗತ್ತಿನಲ್ಲಿ, 1ನೇ ನಂಬರ್ ಎತ್ತರ ಅಂತ ದಾಖಲೆ ಅದರ ಪುಸ್ತಕದಾಗ ಬರ್ತದೆ. ಆ ಪುಸ್ತಕ ತಗೊಂಡು ಇಟ್ಟಿರ್ತಾನೆ. 8 ಫೂಟ ಜಗತ್ತಿನ ಎತ್ತರ ವ್ಯಕ್ತಿ. ಮತ್ತೆ ಏನು ಮಾಡ್ತಾನೆ? ಏನಿಲ್ಲ, ಏನು ಮಾಡೋದಿಲ್ಲ. ಎತ್ತರದೀನಿ ಅನ್ನೋದು ಒಂದೇ ಒಂದು ಬಿಟ್ಟರೆ ಇನ್ನೇನು ಮಾಡಕ. ಹೀಗಾದ್ರೆ ಏನದ? ಭುಂಜೀಥಾಹ ತ್ಯಕ್ತೇನ, ಏನು ದೇವರ ನಮಗೆ ಕೊಟ್ಟಾನ ನಿಸರ್ಗ ದೇವತಾ, ಇದು ದೇವರು ನಿಸರ್ಗ ದೇವತೆ ನಮಗೆ ಏನೇನು ದೇಹ ಕೊಟ್ಟಿದೆ, ಬಣ್ಣ ಕಪ್ಪರೆ ಹಚ್ಚಲಿ ಕೆಂಪರೆ ಹಚ್ಚಲಿ, ಯಾವ್ದು ಹಚ್ಚಿದ್ರೇನು ದೇಹ ಚಂದದೆ, ಕೆಲಸ ಮಾಡ್ತದೆ. ಮನುಷ್ಯ ಬಿಟ್ಟರೆ ಉಳಿದವ್ರು ಯಾರೂ ತಲೆ ಕೆಡಿಸಿಕೊಳ್ಳೋದಿಲ್ಲ. ಕಾಗೆ ಎಂದೂ ನನ್ನ ಕಪ್ಪದ ಅಂತ ಎಂದೂ ಹೇಳಿಲ್ಲ, ಅದರಾಗ ಮಜಾ ಮಾಡ್ತಿರ್ತದೆ, ಇಲ್ಲವೇನು? ಕೋಗಿಲ ಅದರಾಗ ಹಾಡ್ತಿರ್ತದೆ. ಆದರೆ ಮನುಷ್ಯ ಹಂಗಲ್ಲ, ನಾನು ಕಪ್ಪಿದ್ದ ಕೆಂಪಾಗಬೇಕು. ನಿಸರ್ಗ ಏನು ಕೊಟ್ಟಿದೆ ಚಲೋ, ಬಹಳ ಚೆನ್ನಾಗ್ಯದ ಅಂತ ಅಂದೇವಿ, ಭುಂಜೀಥಾಹ ಬದುಕು ಚಲೋ ಆಗ್ತದೆ. ಇದು ಬಂದಿದ್ದು ಚಲೋ ಇಲ್ಲ ಅಂದೇವಿ ಅಂದರೆ ಇನ್ಯಾವಾಗ ಚಲೋ ಮಾಡೋದು ಬದುಕನ್ನ? ಯಾವಾಗ ಚಲೋ ಮಾಡೋದು ಹೇಳಿ? ಈಗ ನಾನು 6 ಫೂಟ್ ಆಗಬೇಕು ಅಂದರೆ ನಾನು ಆರಾಮಿರ್ತೇನೆ ಅಂತ ಹೊರಟ್ರೆ ಇನ್ಯಾವಾಗ 6 ಫೂಟ್ ಆಗೋದು? ಯಾವಾಗ ಆಗೋದು ಹೇಳಿ? ನಾವು ಮುಂಬೈದಾಗಿದ್ದರೆ ಸುಖ ಪಡ್ತೇವೆ ಅಂದರೆ ಇನ್ನು ನೀವು ಇಲ್ಲಿ ಸದಲ್ಗದಾಗಿರೋದಕ್ಕೆ ಎಷ್ಟೋ ವರ್ಷ ಹೋಗ್ಯಾವ ಒಂದು ಕಟ್ಟಡ ಕಟ್ಟೋದಕ್ಕೆ, ಇನ್ನು ಮುಂಬೈಗೆ ಯಾವಾಗ ಹೋಗೋರು? ಅಲ್ಲೊಂದು ಬಿಲ್ಡಿಂಗ್ ಯಾವಾಗ ತಗೊಳ್ಳೋರು? ಅಲ್ಲಿ ಯಾವಾಗಿರೋರು? ಅಲ್ಲಿ ಕೂತು ಏನು ಮಾಡೋರು? ಎಷ್ಟು ಆರಾಮದಿರಿ ಸದಲ್ಗದಾಗ, ಏನು ನೀರ, ಏನು ಹವಾ, ಏನು ಭೂಮಿ, ಎಷ್ಟು ಚಲೋ ಜನ ಅದಾರ. ಇದೆಲ್ಲ ಬಿಟ್ಟುಕೊಟ್ಟು ಮುಂಬೈ ಅಂದೇವಿ ಅಂದರೆ ವೈಭವ ಹೋಯಿತು ಅಷ್ಟು. ಎಲ್ಲಿ ಅದೇವಿ ಅದು ನಮಗೆ ಭಗವಂತ ಕೊಟ್ಟ ಅವಕಾಶ, an opportunity, a golden opportunity to live joyfully. ಹಂಗೆ ಬದುಕೋದಲ್ಲ, ಜಾಯ್ಫುಲಿ ಭುಂಜೀಥಾಹ, ಚೆನ್ನಾಗಿ ಆನಂದವಾಗಿ ಬದುಕೋದು.